ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಪ್ರಥಮ ಭಾಷೆ Kannada ಪಾಠ ಏಳು ನಾನು ಕಂಡಂತೆ B.G.L swamy ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಉಪೇಕ್ಷೆ ತಾತ್ಸಾರ, ಮೇಧಾಶಕ್ತಿ ಬುದ್ಧಿಮತ್ತೆ, ವೈಖರಿ ಶೈಲಿ, ಧಾಟಿ, ಮಾರ್ಪಾಟು ಬದಲಾವಣೆ, ನಿಮಿತ್ತ ಕಾರಣ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾಗಿದ್ದು ಎಲ್ಲಿ? ಉತ್ತರ, ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾಗಿದ್ದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ. ಎರಡನೇ ಪ್ರಶ್ನೆ, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತವಾದ್ಯ ಯಾವುದು? ಉತ್ತರ, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತವಾದ್ಯ ಪಿಟೀಲು. ಮೂರನೇ ಪ್ರಶ್ನೆ, ಸ್ವಾಮಿಯವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣಿತರಾಗಿದ್ದರು? ಉತ್ತರ, ಸ್ವಾಮಿಯವರು ವಿಜ್ಞಾನದ ಸಸ್ಯಶಾಸ್ತ್ರದ ವಿಭಾಗದಲ್ಲಿ ಪರಿಣಿತರಾಗಿದ್ದರು. ನಾಲ್ಕನೇ ಪ್ರಶ್ನೆ, ಸ್ವಾಮಿಯವರಿಗೆ ಯಾರ ಪಿಟೀಲು ವಾದನ ಎಂದರೆ ಬಹಳ ಆಸೆ? ಉತ್ತರ, ಸ್ವಾಮಿಯವರಿಗೆ ಯಹೂದಿ ಮೆನುಹಿನ್ ಅವರ ಪಿಟೀಲು ವಾದನ ಎಂದರೆ ಬಹಳ ಆಸೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಲೇಖಕರು ಮತ್ತು ಸ್ವಾಮಿಯವರು ಯಾವ ವಿಷಯದ ಕುರಿತು ಚರ್ಚೆ ಮಾಡುತ್ತಿದ್ದರು? ಉತ್ತರ, ಹಳೆಗನ್ನಡ, ದಕ್ಷಿಣದ ದೇವಾಲಯಗಳು, ಸಮಕಾಲೀನ ಸಾಹಿತ್ಯ, ಫ್ರೆಂಚ್ ವಸ್ತುಸ್ಥಿತಿವಾದ, ಸಂಗೀತ, ವೇದ, ಉಪನಿಷತ್ತು, ಸಂಸ್ಕೃತ ಕಾವ್ಯಗಳ ಕುರಿತು ಲೇಖಕರು ಮತ್ತು ಸ್ವಾಮಿಯವರು ಚರ್ಚೆ ಮಾಡುತ್ತಿದ್ದರು. ಮುಂದಿನ ಪ್ರಶ್ನೆ, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಉತ್ತರ, ಸ್ವಾಮಿಯವರು ಸಸ್ಯ ಮತ್ತು ವನಗಳನ್ನು ಅವರೆಂದೂ ಒಣ ಸಂಶೋಧಕರಾಗಿ ನೋಡುತ್ತಿರಲಿಲ್ಲ. ಕಲೆಯ ರಸ ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು. ಮುಂದಿನ ಪ್ರಶ್ನೆ, ಸ್ವಾಮಿಯವರ ಸಾವು ಲೇಖಕರನ್ನು ಯಾಕೆ ಕಾಡಿತು?
ಉತ್ತರ: ಸ್ವಾಮಿಯವರ ಸಾವಿನಿಂದ ಜೀವನದ ಮೂಲಭೂತ ಪ್ರಶ್ನೆ, ಭಾವನೆಗಳು ಲೇಖಕರನ್ನು ತುಂಬಿಕೊಂಡವು. ಸ್ವಾಮಿ ಆಹಾರದಲ್ಲಿ ಕ್ಲುಪ್ತವಾಗಿದ್ದರು. ಓದು ಬರಹ ಸಂಶೋಧನೆಗಳಲ್ಲಿ ತಮ್ಮನ್ನು ತಾವು ವಿಪರೀತ ಸವೆಸಿಕೊಂಡು ಮಾಡಿದರೂ ಅದರಲ್ಲಿ ಮಗ್ನರಾಗಿರುತ್ತಿದ್ದರು, ಸಂತೋಷ ಪಡುತ್ತಿದ್ದರು. ಸಂತೋಷವಿದ್ದಲ್ಲಿ ಯಾರೂ ಸವೆಯುವುದಿಲ್ಲ. ಆದುದರಿಂದ ಸ್ವಾಮಿಯವರ ಸಾವು ಲೇಖಕರನ್ನು ಕಾಡುತ್ತಿತ್ತು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸ್ವಾಮಿಯವರ ಸಂಗೀತಾಸಕ್ತಿಯನ್ನು ವಿವರಿಸಿರಿ. ಉತ್ತರ: ಸ್ವಾಮಿಯವರು ಲೇಖಕರ ಮನೆಗೆ ಬಂದಾಗ ಅದರಲ್ಲಿದ್ದ ಸಂಗೀತದ ರಿಕಾರ್ಡ್ಗಳನ್ನು ಕೇಳುತ್ತಿದ್ದರು. ಯೆಹೂದಿ ಮೆನುಹಿನ್ ಪಿಟೀಲು ಎಂದರೆ ಅವರಿಗೆ ತುಂಬ ಆಸೆ. ಲೇಖಕರಲ್ಲಿರುವ ಮೆನುಹಿನ್ ರೆಕಾರ್ಡ್ಗಳನ್ನು ಪದೇ ಪದೇ ಹಾಕಿಸುತ್ತಿದ್ದರು. ನೋಡಿ, ಈತನ ಹಾಗೆ ಪಿಟೀಲಿನ ಸರ್ವ ಸಾಧ್ಯತೆಗಳನ್ನು ಹುಡುಕಿ ಹುಡುಕಿ ಹೊರಹೊಮ್ಮಿಸುವ ವಾದಕ ಬೇರೆ ಯಾರಿದ್ದಾನೆ? ನಮ್ಮೋರು ಏನು ಮಾಡ್ತಾರೆ? ಪಿಟೀಲಿನಲ್ಲೂ ಅದೇ, ವೀಣೆಯಲ್ಲೂ ಅದೇ, ಕ್ಲಾರಿಯೋನೆಟ್ನಲ್ಲೂ ಅದೇ, ಹಾಡುಗಾರಿಕೆಯಲ್ಲಿ ಅದೇ. ಆ ವಾದ್ಯದ ವಿಶೇಷ ಏನು ಬಂತು ಎನ್ನುತ್ತಿದ್ದರು. ಸಂಗೀತದ ಬಗ್ಗೆ ಲೇಖನಗಳನ್ನು ಬರೆದು ಸಂಗೀತಗಾರರೆಲ್ಲ ಓದುವಂತೆ ಪ್ರಕಟಿಸಬೇಕು ಎನ್ನುತ್ತಿದ್ದರು. ಎರಡನೇ ಪ್ರಶ್ನೆ, ಸ್ವಾಮಿಯವರ ಸಂಶೋಧಕ ಬುದ್ಧಿ ಹೇಗಿತ್ತು? ಉತ್ತರ: ಸ್ವಾಮಿಯವರು ಪಿಟೀಲು ನುಡಿಸುವಾಗ, ಚಿತ್ರಕಲೆಯನ್ನು ನೋಡುವಾಗ ರೇಖೆ ವರ್ಣಗಳಲ್ಲಿ ಎಂತಹ ರಚನಾಬಂಧಗಳನ್ನು ಸಾಧಿಸಬಹುದು ಎಂದು ಚಿಕ್ಕ ಮಕ್ಕಳಿಗೆ ಸಹಜವೆನ್ನಿಸುವ ಕೌತುಕವನ್ನು ಕಣ್ಣುಗಳಲ್ಲಿ ಸೂಸುತ್ತಿದ್ದರು. ಸಸ್ಯಗಳಲ್ಲಿರುವುದು ಇದನ್ನು ಹೋಲುವ ರಚನಾ ರಹಸ್ಯವೇನೋ ಎಂದು ಯೋಚಿಸುತ್ತಿದ್ದರು. ಇಂಥ ಮನಸ್ಸು, ಬುದ್ಧಿ, ಕಲ್ಪನಾ ಶಕ್ತಿಗಳನ್ನು ರೂಪಿಸಿ ಬೆಳೆಸಿಕೊಂಡಿದ್ದರು. ಸಸ್ಯ ಮತ್ತು ವನಗಳನ್ನು ಅವರೆಂದೂ ಒಣ ಸಂಶೋಧಕರಾಗಿ ನೋಡುತ್ತಿರಲಿಲ್ಲ. ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಆದ್ದರಿಂದ ಅವರು ಸಂಶೋಧನೆಗೆ ಎಂದೂ ವಿದಾಯ ಹೇಳಲಿಲ್ಲ. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು. ಮುಂದಿನ ಭಾಗ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ.
ಮೊದಲನೇ ವಾಕ್ಯ, ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ನಾನು ಕಂಡಂತೆ doctor B G L Swamy ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಲೇಖಕರು ಸ್ವಾಮಿಯವರನ್ನು ಒಂದು ದಿನ ಮುಂಜಾನೆ ಭೇಟಿಯಾದಾಗ ಅವರಿಗೆ ಈ ಮಾತನ್ನು ಹೇಳಿದರು. ಸ್ವಾರಸ್ಯ: ಲೇಖಕ ಭೈರಪ್ಪನವರು ಒಂದು ದಿನ ಮುಂಜಾನೆ ತಿರುಗಾಡಲು ಹೋದಾಗ ಸ್ವಾಮಿಯವರ ಕೋಣೆಯ ಬಾಗಿಲ ಬಳಿ ಹೋಗಿ ನಿಲ್ಲುತ್ತಾರೆ. ಒಳಗಿನಿಂದ ಪಿಟೀಲು ನಾದ ಕೇಳಿಬರುತ್ತಿತ್ತು. ಬಾಗಿಲು ತಟ್ಟದೆ ಹಾಗೆಯೇ ನಿಂತರು. ಬಹಳ ಹೊತ್ತಿನ ನಂತರ ಬಾಗಿಲು ತೆಗೆದ ಸ್ವಾಮಿಯವರು ಬಾಗಿಲು ಯಾಕೆ ತಟ್ಟಲಿಲ್ಲ ಎಂದು ಕೇಳಿದಾಗ ಈ ಮೇಲಿನ ಮಾತನ್ನು ಹೇಳಿದರು. ಎರಡನೇ ಪ್ರಶ್ನೆ, ಎಂತಹ ಅದ್ಭುತ ರಚನಾವೈಖರಿ ಕಾಣುತ್ತೆ ಗೊತ್ತೇ? ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ನಾನು ಕಂಡಂತೆ doctor B G L Swamy ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನಾವೈಖರಿ ಕಾಣುತ್ತೆ ಗೊತ್ತೇ? ಒಂದೊಂದು ಜಾತಿಯ ಸಸ್ಯದ ಒಂದೊಂದು ಕಾಂಡಕ್ಕೂ ತನ್ನದೇ ಆದ ರಚನಾವೈಖರಿ ಇರುತ್ತದೆ. ಅದನ್ನೆಲ್ಲ ಫೋಟೋ ತೆಗೆದು ಮುದ್ರಿಸಿಕೊಂಡರೆ ನಮ್ಮ ಸೀರೆಯ ಬಣ್ಣಗಳನ್ನು ಮುದ್ರಿಸುವವರಿಗೆ ಎಂತಹ ಸಿರಿಯ ಗಣಿ ಸಿಕ್ಕುತ್ತೆ ಅಂತೀರಾ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವು ಬಂದಿದೆ. ಸ್ವಾರಸ್ಯ: ಪ್ರಕೃತಿಯಲ್ಲಿ ವಿನ್ಯಾಸಗಳನ್ನು ಗ್ರಹಿಸುವ ವಿಶಿಷ್ಟವಾದ ಕಲ್ಪನಾಶಕ್ತಿ ಸ್ವಾಮಿಯವರಿಗೆ ಇತ್ತೆಂದು ಲೇಖಕ ಭೈರಪ್ಪನವರು ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಮುಂದಿನ ವಾಕ್ಯ, ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ನಾನು ಕಂಡಂತೆ doctor B G L Swamy ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದ ಸ್ವಾಮಿಯವರು ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಸಂಶೋಧನೆ ಮಾಡುತ್ತಿದ್ದರು. ಇದನ್ನು ಅರಿತ ಲೇಖಕರ ಕಾಲೇಜಿನವರು, ಸ್ವಾಮಿಯವರು ನಿಮ್ಮ ಸ್ನೇಹಿತರಲ್ಲ, ನಮ್ಮ ಕಾಲೇಜಿಗೆ ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ ಎಂದು ನನ್ನ ಕಾಲೇಜಿನವರು ಲೇಖಕರಿಗೆ ಗಂಟು ಬಿದ್ದರು ಎಂದು ಹೇಳುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ.
ಸ್ವಾರಸ್ಯ: ಮೇಧಾಶಕ್ತಿಯುಳ್ಳ ಸ್ವಾಮಿಯವರು ಲೇಖಕರ ಸ್ನೇಹಿತರಾಗಿದ್ದು ಸ್ವಾಮಿಯವರ ಭಾಷಣಕ್ಕೆ ಲೇಖಕರ ಕಾಲೇಜಿನವರು ಕಾತುರದಿಂದ ಕಾಯುತ್ತಿದ್ದದ್ದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ಭಾಗ, ಬಿಟ್ಟ ಸ್ಥಳ ತುಂಬಿರಿ. ರೇಖೆ ವರ್ಣಗಳಲ್ಲಿ ಎಂತೆಂಥ ಡ್ಯಾಶ್ ಸಾಧಿಸಬಹುದು? ಉತ್ತರ, ರಚನಾಬಂಧಗಳನ್ನು. ಎರಡನೇ ವಾಕ್ಯ, ಹೊರಗಿನ ಬೆಳಕು ಬರದಂತೆ ಡ್ಯಾಶ್ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಉತ್ತರ, ಗಾಳಿ ಬಾಗಿಲಿನ. ಮುಂದಿನ ಭಾಗ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಸಹೋದ್ಯೋಗಿ, ಸಹ ಪ್ಲಸ್ ಉದ್ಯೋಗಿ ಗುಣ ಸಂಧಿ. ಜೊತೆಯಲ್ಲಿ, ಜೊತೆ ಪ್ಲಸ್ ಅಲ್ಲಿ ಆಗಮ ಸಂಧಿ. ದೇವಾಲಯ, ದೇವ ಪ್ಲಸ್ ಆಲಯ ಸವರ್ಣ ದೀರ್ಘ ಸಂಧಿ. ಹಳೆಗನ್ನಡ, ಹಳೆ ಪ್ಲಸ್ Kannada ಆದೇಶ ಸಂಧಿ. ಜ್ಞಾನಾರ್ಜನೆ, ಜ್ಞಾನ ಪ್ಲಸ್ ಅರ್ಜನೆ ಸವರ್ಣ ದೀರ್ಘ ಸಂಧಿ. ಇತ್ಯಾದಿ, ಇತಿ ಪ್ಲಸ್ ಆದಿ ಯಣ್ ಸಂಧಿ. ವೈಖರಿಯನ್ನು, ವೈಖರಿ ಪ್ಲಸ್ ಅನ್ನು ಆಗಮ ಸಂಧಿ. ಮುಂದಿನ ಭಾಗ, ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ. ವರ್ಷ ವರುಷ, ರಾಯ ರಾಜ, ಭಕ್ತ ಬಕುತ, ದೆಸೆ ದಿಶಾ, ಸೊದೆ ಸುದೆ, ಶ್ರೀ ಸಿರಿ, ವೀರ ಬೀರ, ಬಿನ್ನಹ ವಿಜ್ಞಾಪನೆ, ಚಂದ್ರ ಚಂದಿರ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.